ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ರಾಮಣ್ಣ ಮತ್ತೆ ಸಂಗೀತನ ವೆಡ್ಡಿಂಗ್ ಆನಿವರ್ಸರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕೆ ಅಂತ ನಿಂತಿರ್ತಾರೆ ಅಶ್ವಿನಿ, ಅಂಜು. ಅದಕ್ಕೆ ಸಂಗೀತ ಗೊತ್ತಿರೋದೇ ಇಲ್ಲ ಅವ್ರಿಗೆ, ನಾನು ನಮ್ಮ ಆನಿವರ್ಸರಿಗೆ ಇಷ್ಟೆಲ್ಲ ತಯಾರಿ ನಡ್ಸ್ಕೊತಾ ಇದಾರೆ ಅಂತ ಹೇಳಿ. ರಾಮಣ್ಣನ ಜೊತೆ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಏನ್ರಿ, ಆಗ್ಲೇ ನಮ್ಮ ಆನಿವರ್ಸರಿ ಟೈಮೇ ಮುಗಿತಾ ಬಂದಿದೆ, ಇನ್ನೂ ಕೂಡ ನಮ್ಗೆ ಒಬ್ರಾದ್ರೂ ವಿಶ್ ಮಾಡಿಲ್ವಲ್ರಿ ಹಾಗಂತಿದ್ದಾಗೇನೆ ಇಲ್ಲಿ ಅಜ್ಜಿ ಎದುರಿಗೆ ಬರ್ತಾರೆ. ಅದಕ್ಕಿಂತ ಮುಂಚೆ ರೂಮ್ ನಲ್ಲಿ ಭೂಮಿ ಮತ್ತೆ ಅಜಿತ್ ನಿಂತ್ಕೊಂಡಿರ್ತಾರೆ. ಭೂಮಿ ತನ್ನ ಪಾಡಿಗೆ ತಾನು ರೆಡಿ ಆಯ್ತಾ ಇರ್ತಾಳೆ. ಅವಳನ್ನ ಕೀಟ್ಲೆ ಮಾಡ್ತಾನೆ. ಆ ಕೀಟ್ಲೆ ಮಾಡ್ತಾ ಇದ್ರೆ ಈ ಕಡೆ ಅಜ್ಜಿ ಬರ್ತಾರೆ ರಾಮಣ್ಣ ಮತ್ತೆ ಸಂಗೀತನ ರೂಮ್ಗೆ. ಬರ್ತಿದ್ದಾಗೇನೆ ಅವಳು ಕಣ್ಣೀರ್ ಹಾಕ್ತಾ ಇರ್ತಾಳೆ. ಸಂಗೀತ ಬಂದ್ಬಿಟ್ಟು, ಇದೇನಮ್ಮ ಯಾಕೆ ಕಣ್ಣೀರ್ ಹಾಕ್ತಾ ಇದೀಯಾ ಅಂತೇಳಿ ಅಜ್ಜಿ ಕೇಳ್ತಾರೆ. ಅದಕ್ಕೆ ರಾಮಣ್ಣ ಹೇಳ್ತಾರೆ, ಅಲ್ಲಮ್ಮ ಇನ್ನೇನ್ ಕಣ್ಣೀರ್ ಹಾಕ್ತಾ ಇನ್ನೇನ್ ಮಾಡ್ತಾಳೆ, ಅಳೋದೊಂದೇ ಬಾಕಿ, ಅವಳು ವೆಡ್ಡಿಂಗ್ ಆನಿವರ್ಸರಿ ಇವತ್ತು ನಮ್ಮದು, ಯಾರೂ ಕೂಡ ವಿಶಸ್ ಮಾಡಿಲ್ಲ, ಅದಕ್ಕೆ ಅಳ್ತಾ ಇದ್ದಾಳೆ ಅವಳು. ಹಾಗಂದಾಗ ಅಜ್ಜಿದ್ರು, ಅಯ್ಯೋ ನನಗೆ ಗೊತ್ತೇ ಆಗ್ಲಿಲ್ಲಪ್ಪ, ಗೊತ್ತೇ ಆಗ್ಲಿಲ್ಲಮ್ಮ, ಹ್ಯಾಪಿ ವೆಡ್ಡಿಂಗ್ ಅನ್ಸ್ ಆನಿವರ್ಸರಿ ಅಂತೇಳಿ ವಿಶ್ ಮಾಡ್ತಾರೆ. ಆ ವಿಶ್ ಮಾಡ್ತಿದ್ದಾಗೇನೆ ನಚಿಕೇತ ಎಲ್ರು ಕೂಡ ಬಂದು ಓಡ್ ಬಂದು ವಿಶ್ ಮಾಡಕ್ ಶುರು ಮಾಡ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ರೂಮ್ ನಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ರು ಮಾತಾಡ್ತಾ ನಿಂತಿರ್ತಾರೆ. ಭೂಮಿ ತನ್ ಪಾಡಿಗೆ ತಾನು ರೆಡಿ ಆಗ್ತಾ ಇರ್ತಾಳೆ. ಕನ್ನಡಿ ಮುಂದೆನೆ ಎಷ್ಟೊತ್ತಾದ್ರೂ ನಿಂತ್ಕೊಂಡು ಹೊರಗೇನೆ ಬರೋದಿಲ್ಲ. ಅದಕ್ಕೆ ಅಜಿತ್ ಏನಂತಾನೆ, ಗೊತ್ತಲ್ಲ ನೀನು ಹಿಂಗೆಲ್ಲ ಕನ್ನಡಿ ಮುಂದೆ ನಿಂತ್ಕೊಂಡು ನನ್ ಹೊಟ್ಟೆ ಉರ್ಸ್ಬೇಡ, ಗೊತ್ತಲ್ಲ ಮೊನ್ನೆ ಎಲ್ಲ, ಬಾ ಮೊದ್ಲು ಈ ಕಡೆಗೆ, ಎಷ್ಟೊತ್ತು ನಿಂತ್ಕೋತೀಯ? ಅದಕ್ ಭೂಮಿ ಅಂತಾಳೆ, ಯಾಕೆ ಸಾಹೇಬ್ರೆ, ಯಾಕೆ ನಿನಗ್ ಕಷ್ಟ ಆಗ್ತಾ ಇದೀಯಾ ನನ್ ಕನ್ನಡಿ ಮುಂದೆ ನಿಂತಿರೋದು? ನನಗೆ ಅತ್ತೆ ಹೇಳ್ತಿದ್ರಲ್ಲ ಅದು ನೆನಪಾಯ್ತು. ಕೃಷ್ಣ ಜನ್ಮಾಷ್ಟಮಿ ದಿನ ಸಂಗೀತ ಹರ್ಸಿರ್ತಾರೆ ಇಬ್ರು ಗಂಡ ಹೆಂಡತಿ, ಅದ್ರಲ್ಲೂ ಮುಖ್ಯವಾಗಿ ಸಂಗೀತ ಹರ್ಸಿರ್ತಾರೆ. ಅದಕ್ಕೆ ಭೂಮಿ ಏನ್ ಹೇಳ್ತಾಳೆ, ಅವತ್ತು ಅತ್ತೆ ನನ್ಗೆ ಹರ್ಸಿದ್ರು ಅಲ್ವಾ, ನೋಡು ಇದೇ ಕೃಷ್ಣ ಜನ್ಮಾಷ್ಟಮಿಗೆ ಇಂಥ ಮುದ್ದಾದ ಒಂದ್ ಮಗುನ ಎತ್ಕೊಡ್ಬೇಕು ಅಂತೇಳಿ ಅದು ನೆನಪಾಗ್ತಿತ್ತು. ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತು ಬಿಡು, ಅದಕ್ಕೇನಂತೆ, ಎಷ್ಟ್ ಮಕ್ಳು ಬೇಕು ಅಷ್ಟ್ ಮಕ್ಳು ಆಗ್ತವೆ ನಿನಗೆ ಅಂತ ಹೇಳಿ ಹೇಳ್ತಾರೆ. ಸರಿ, ಈ ಕಡೆ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ, ಎಲ್ಲ ವಿಶಸ್ ಮಾಡ್ತಾರೆ. ಇಲ್ಲಿ ದೇವಯಾನಿ ಮತ್ತೆ ಅಜಿತ್, ಅಪ್ಪು ಸಾರಿ ಅಪ್ಪು ಹಾಗೇನೆ ಅಂಜು, ಅಶ್ವಿನಿ ಎಲ್ಲ ನಿಂತ್ಕೊಂಡು ಡ್ಯಾನ್ಸ್ ತಯಾರಿ ಮಾಡ್ತಾ ಇರ್ತಾರೆ. ಅದಕ್ಕೆ ದೇವಯಾನಿ ಇದ್ದವರು, ಓಹೋ ನೀನು ಮಾಡ್ತೀಯಾ ಅಂತೇಳಿ ಅಶ್ವಿನಿ ಕೇಳ್ತಾರೆ. ಹ್ಞೂ ನಾನು ಮಾಡ್ತೀನಿ ಮೇಡಮ್, ಮಾಡಬಾರ್ದಾ, ಯಾಕೆಂದ್ರೆ ಅದ್ರಲ್ಲೂ ಕೂಡ ಅತ್ತೆ ಮತ್ತೆ ಮಾವನಿಗೆ ವಿಶಸ್ ಹೇಳ್ಬೇಕು ವಿಶೇಷವಾಗಿ ಡ್ಯಾನ್ಸ್ ಮೂಲಕ ಅಂತ ಹೇಳ್ತಾರೆ. ಮಾಡು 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 ಅಂತೇಳಿ ದೇವಯಾನಿ ವ್ಯಂಗ್ಯ ಹಾಡ್ತಾಳೆ. ಅಂದ್ರ ಅಂಜು ಏನೋ ಮಾಡ್ತಾಳೆ ಸರಿ. ಆ ಅದಕ್ಕೆ ಅಂಜು ಹೇಳ್ತಾಳೆ, ಅಮ್ಮ ನಾನು ಹೆಚ್ಚಿನದಾಗಿ ಅಜಿತ್ ಇಂಪ್ರೆಸ್ ಆಗ್ಬೇಕು, ಅದಕ್ಕೋಸ್ಕರ ನಾನು ಅತ್ತೆ ಮಾವನ್ನ ಆನಿವರ್ಸರಿ ದಿನ ನಾನು ಡ್ಯಾನ್ಸ್ ಮಾಡೋದು. ಅದಕ್ಕೆ ದೇವಿ ಏನ್ ಹೇಳ್ತಾ, ಆಯ್ತು ಮಾಡು ಬೇಬಿ ಅಂತಾಳೆ. ಈ ಕಡೆ ಇವಳನ್ನ ಯಾರನ್ನ ಭೂಮಿಯನ್ನ ಹೇಗಾದ್ರೂ ಮಾಡಿ ಅವಳನ್ನ ಗಾಯ ಮಾಡ್ಬೇಕು ಅನ್ನೋದು ಇವರೆಲ್ಲರೂ ತಯಾರಿ. ಅಲ್ಲಿ ಅವಳನ್ನ ಅವಳ ಕೈಲಿ ನೃತ್ಯ ಮಾಡಿಸ್ಬೇಕು ಅನ್ನೋದು. ಅದಕ್ಕೆ ದೇವಿಯನ್ನ ಹೇಳ್ತಾಳೆ, ಅಲ್ಲ ನೀವೇನೋ ಈ ರೀತಿ ಪ್ಲಾನ್ ಮಾಡಿದಿರಾ, ಅವಳು ನಿಜಕ್ಕೂ ಭರತನಾಟ್ಯ ಮಾಡ್ತಾಳ, ಅವಳು ಬರುತ್ತಾ ಅವಳಿಗೆ? ಅದಕ್ಕೆ ಅಂಜು ಮತ್ತೆ ಅಶ್ವಿನಿ ಹೇಳ್ತಾರೆ, ಮಾಡ್ಲೇಬೇಕು, ಭರತನಾಟ್ಯ ಬರ್ಲಿಲ್ಲ ಅಂದ್ರೆ ಅವಳು ಸೋತಂಗೆ ಅಷ್ಟೇ, ನೋಡೋಣ ಏನ್ ಮಾಡ್ತಾಳೆ ಗೊತ್ತಾಗುತ್ತೆ ಈಗ ಅಂತ ಹೇಳಿ ಎಲ್ರು ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಪ್ಲಾನ್ ಮಾಡ್ಕೊಂಡ್ಮೇಲೆ ಇಲ್ಲಿ ವಿಶಸ್ ಹೇಳಿದ್ಮೇಲೆ ಸಂಗೀತಗಂತೂ ಬಹಳ ಖುಷಿ ಆಗುತ್ತೆ. ಜೊತೆಗೆ ಅಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಡೆಕೋರೇಟ್ ಮಾಡಿರೋದನ್ನ ನೋಡಿ ಅವಳಿಗೆ ಫುಲ್ ಖುಷಿಯಾಗಿ ಹೋಗ್ಬಿಡ್ತಾಳೆ. ಆ ಡೆಕೋರೇಟ್ ಮಾಡಿರೋ ಸ್ಟೇಜ್ ಅನ್ನು ನೋಡಿ ಇಬ್ರು ಕೈಲೂ ಡ್ಯಾನ್ಸ್ ಕೂಡ ಮಾಡಿಸ್ತಾನೆ ನಚಿಕೇತ. ಈಗ ವೆಡ್ಡಿಂಗ್ ಆನಿವರ್ಸರಿಯ ಕಂಗ್ರ್ಯಾಚುಲೇಷನ್ ಹೇಳಿ ಅದಕ್ಕೆ ಶುಭಾಶಯವನ್ನ ಕೋರಿ ಅವರನ್ನ ಇಬ್ಬರನ್ನು ಕೂಡ ಅಪ್ಪ ಅಮ್ಮನ್ನ ಸಂಗೀತ ಮತ್ತೆ ರಾಮಣ್ಣನ್ನ ಡ್ಯಾನ್ಸ್ ಮಾಡಿಸ್ತಾನೆ. ಜೊತೆಗೆ ಎಲ್ರನ್ನೂ ಕೂಡ ಒಬ್ರನ್ನೂ ಬಿಡೋದಿಲ್ಲ, ಎಲ್ರನ್ನೂ ಕೂಡ ಡ್ಯಾನ್ಸ್ ಮಾಡಕ್ ಹೇಳ್ತಾನೆ. ಎಲ್ಲ ಭಾಗವಹಿಸಿ ಸಖತ್ತು ಖುಷಿ ಪಡ್ತಾರೆ. ಅದೇ ಸಮಯಕ್ಕೆ ಭೂಮಿ ಡ್ಯಾನ್ಸ್ ಮಾಡ್ಬೇಕಾಗ್ತದೆ. ಭೂಮಿ ಎಲ್ಲ ಭರತನಾಟ್ಯದ ಕಾಸ್ಟ್ಯೂಮ್ ಹಾಕೊಂಡು ಬರ್ತಾಳೆ. ಸಂಗೀತ ಮತ್ತೆ ರಾಮಣ್ಣನ್ ಡ್ಯಾನ್ಸ್ ಆದ್ಮೇಲೆ ರಾಮಣ್ಣ ಹೇಳ್ತಾರೆ ಸಂಗೀತಂಗೆ, ನನ್ನ ಯಾ ಎಲ್ಲ ಜನ್ಮಗಳಿಗೂ ಕೂಡ ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿ ಬರ್ಬೇಕು, ಯಾಕೆಂದ್ರೆ ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದೀಯ, ಆ ನಮ್ಮ ದಾಂಪತ್ಯ ಅನ್ನೋದು ಅಷ್ಟು ರಸಮಯವಾಗಿದೆ, ನವರಸಭರಿತವಾಗಿದೆ ಅನ್ನೋದನ್ನ ಅವನು ಆ ಅಷ್ಟು ಚೆನ್ನಾಗಿ ಸಂಗೀತದ ಜೊತೆ, ಯಾಕೆಂದ್ರೆ ಸಂಸಾರ ಮಾಡಿರ್ತಾರೆ. ನವರಸ ಅಂದ್ಮೇಲೆ ಎಲ್ಲ ಇರ್ತದೆ ಅಲ್ವಾ, ಕೋಪ, ತಾಪ, ಹಾಸ್ಯ, ಮತ್ತೆ ಶೃಂಗಾರ, ಎಲ್ಲ ಎಲ್ಲ ಎಲ್ಲವೂ ಕೂಡ ಮನುಷ್ಯನ ಜನ್ಮ ಅಂದ್ರೇನೆ ಅದೇ ತಾನೇ. ಹಾಗಂತ ಬಹಳ ಸಂತೋಷ ಪಡ್ತಾರೆ ರಾಮಣ್ಣ ಸಂಗೀತನ ಜೊತೆ. ಈ ಕಡೆ ಭೂಮಿ ಡ್ಯಾನ್ಸ್ ಮಾಡೋಕೆ ಅಂತ ಬರ್ತಾಳೆ, ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಮಾಡ್ತಾ ಮಾಡ್ತಾ ಅವಳು ಕಾಲಲ್ಲಿ ಒಂದ್ ಸ್ವಲ್ಪ ರಕ್ತ ಬರಕ್ ಶುರುವಾಗುತ್ತೆ. ಅಜಿತ್ ನೋಡ್ಬಿಟ್ಟು ಹೌಹಾರ್ತಾನೆ, ಗಾಬರಿಯಾಗಿ ಹೋಗ್ತದೆ ಅವನಿಗೆ. ಇದೇನಿದು ರಕ್ತ ಅಂತ ಹೇಳಿ ಹೋಗಿ ನೋಡಿದ್ರೆ ಗಾಜು ಚುಚ್ಕೊಂಡಿರುತ್ತೆ ಅವಳಿಗೆ. ಎಲ್ಲ ಅಶ್ವಿನಿ ಖತರ್ನಾಕ್ ಪ್ಲಾನ್ ಮಾಡಿ ಆತರ ನೋವು ಕೊಟ್ಟಿರ್ತಾರೆ ಅವಳಿಗೆ. ಆ ಪಾಪ ಅದ್ರಲ್ಲೇ ಅವಳು ಅಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡಿ ಕಾಲ್ಗೆಲ್ಲ ಗಾಯ ಮಾಡ್ಕೊಬಿಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.